ನಮಃ. ನತಾಸ್ಮಿ ತ್ರಿಗಜದ್ವಂದೇ ನಮಸ್ತೆ ಲೋಕನಾಯಕಿ ನಮಸ್ತೆ ವಿಶ್ವಜನನಿ ಹೈಮವತ್ತೆ ನಮೋಸ್ತುತೇ. ದೇವಿ ಮಹಾತ್ಮೆಯ ಹನ್ನೊಂದನೇ ಅಧ್ಯಾಯ ಪ್ರಾರಂಭ. ಪರದೇವತೆಗೆ ಮುಂದಲೆಯ ಹಿಡಿದೆಳೆದು ಒಯ್ಯು ಎಳೆದು ಒಯ್ಯುವೆನೆಂದು ಬಂದ ಧೂಮಲೋಚನು ಪರದೇವತೆಯ ಹೂಂಕಾರದಲ್ಲಿ ಭಸ್ಮವಾದ ಕಥಾಪ್ರಸಂಗ ಕಥಾಪ್ರಸಂಗ ಹನ್ನೊಂದನೇ ಅಧ್ಯಾಯ. ಓ ಚರಣಕ್ಕೆ ಬಾಗಿ ಹೇಳಿದ ಮಾತು ಬಹುನಗೆವಾಗಿ ಎದೆ ನೀ ಹೋಗಿ ಯುದ್ಧವ ಮಾಡಿ ಜಯಿಸಿದಡೆ. ಆಗ ಬರಬೇಕಂತ ಇಲ್ದರೆ ಸಾಗಲಿಕ್ಕಿಲ್ಲಂತೆ ಮಾತಿದು ಯಾಗಿ ಉದನಿ ನೋಡು ಎಂದ ಸುರಂಗೆ ಕೈ ಮುಗಿದ ಎಂದ ಸುರಂಗೆ ಕೈ ಮುಗಿದ. ಹೋದ ಸುಗ್ರೀವರಸನು ಶುಂಭನ ಪಾದಗಳಿಗೆ ನಮಿಸುತ್ತಾ ಅಂತಾನೆ. ಶುಂಭನ ಪಾದಗಳಿಗೆ ನಮಿಸಿ, ಶುಂಭರಾಜ ಬಹು ನಗೆಯಾದ ಮಾತಾಗಿದೆ, ನೀನು ಯೋಗಿ ಯುದ್ಧ ಮಾಡಬೇಕಂತೆ ಆಕೆಯ ಒಡನೆ, ಆ ಆ ಹೆಣ್ಣಿನ ಒಡನೆ ಹೆಣ್ಣು ಒಡವೆ ನೀನು ಯುದ್ಧ ಮಾಡಬೇಕಂತೆ. ಯುದ್ಧ ಮಾಡಕ್ಕೆ ಹೋದ್ರೆ ಮಾತ್ರ ಬರುವಳಂತೆ, ಇಲ್ಲದ್ರೆ ಸಾಗಲಿಕ್ಕಲ್ಲಂತೆ ಮಾತಿದು ಹೇಗಿರುವುದು ನೀ ನೋಡು ಎಂದ ಸುರಂಗೆ ಕೈ ಮುಗಿದ. ನೀನು ಯುದ್ಧ ಮಾಡಕ್ಕಿದ್ರೆ ಮಾತ್ರ ಬರ್ತಾಳಂತೆ, ಇಲ್ಲ ಅಂದ್ರೆ ಬರೋದಿಲ್ಲಂತೆ. ಈ ಮಾತು ನಮಗೆ ನೆಗೆಯಾಗುತ್ತಿದೆ ನೋಡು ಎನ್ನುತ್ತಾ ಅಸುರನ್ಗೆ ಕೈ ಮುಗಿದ ಸುಗ್ರೀವರಸ, ಕೈ ಮುಗಿದ ಸುಗ್ರೀವರಸ. ಹೇಳಿದನು ಬಗೆ ಬಗೆಯ ಬುದ್ಧಿಯ ಕೇಳಲು ಮಾತುಗಳು ಗರ್ವವು ಏಳತಿರಲಕ ಸಾಧ್ಯ ಸರ್ವರ ಕೂಡಿಕೊಂಡೆನ್ನ. ಕಾಳಗಕ್ಕೆ ಬಾ ಎಂದು ಹೇಳ್ದಳು ಕೇಳಿದನೆ ಶುಂಭ ಹಿಡಿತರಿವಾಲೋಚನೆ ಮಾಡ್ಬೇಕು ಸತ್ಯವಿದೆಂದ ಸುಗ್ರೀವ, ಸತ್ಯವಿದೆಂದ ಸುಗ್ರೀವ. ಬಹು ಪ್ರಕಾರ ಬುದ್ಧಿಯನ್ನು ಹೇಳಿದೆ, ಹೇಳಿದನು ಬಗೆ ಬಗೆಯ ಬುದ್ಧಿಯ, ಬಗೆ ಬಗೆಯ ನಾನಾ ರೀತಿಯ ಬುದ್ಧಿಯನ್ನು ಹೇಳಿದೆ. ಕೇಳದಾದಳು ಅವಳು ಗರ್ವದಿಂದಲೀ. ನಾನು ಹೇಳಿದ ಮಾತುಗಳು ಕೇಳಲಿಕ್ಕೆ ಆ ಇಲ್ಲವಾದಳು ಅವಳ ಗರ್ವದಲ್ಲಿ. ಏಳಲು ತಿರುಕ ಸಾಧ್ಯ ಸರ್ವರ ಕೂಡಿಕೊಂಡೆನ್ನ, ಎಲ್ಲರನ್ನೂ ಕೂಡಿಕೊಂಡು ಕಾಳಗಕ್ಕೆ ಬಾಯೆಂದು ಕರಿತಾ ಇದ್ದಾಳೆ. ಕೇಳಿದೆ ಶುಂಭ, ಅವಳನ್ನು ಹಿಡಿದು ತರುವಂತ ಆಲೋಚನೆ ಮಾಡಬೇಕು ಎಂದ ಸುಗ್ರೀವ. ಇದು ಸತ್ಯವಿದೆಂದ ಸುಗ್ರೀವ. ಕೇಳಿದನು ದೂತ್ವನಚನು ಶುಂಭನು ತಾಳಿದನು ಬಹು ಕೋಪ ತಾನೆಯು ಕಾಳಗಕ್ಕೆ ಬರಬೇಕೆ ಕೇಳಿದಿರೆ ಮಾತು ನೀವೆಲ್ಲ. ಏಳು ನೀನಲೆ ಧೂಮ್ರಲೋಚನ ಕಾಳು ಪೈಣವ ನಿನ್ನ ಬಲಸಹ ಬಾಲಯನು ಮುಂದಳೆಯ ಹಿಡಿದೆಳ ಕಂಡು ಬಾಯಂದ, ಹಿಡಿದೆಳ ಕಂಡು ಬಾಯಂದ.
ಶುಂಭನು ಸುಗ್ರೀವನ ಮಾತನ್ನು ಕೇಳಿ ಬಹು ಸಿಟ್ಟಿಗೆದ್ದನು. ಕೇಳಿದನು ಧೂತ್ವನಚನವನ್ನು ತಾಳಿದನು ಬಹು ಕೋಪದಿಂದಲೇ. ಬಹು ಕೋಪವನ್ನು ತಾಳುತ್ತಾ ಕಾಳಗಕ್ಕೆ ಬರಬೇಕ ನಾವು, ಕೇಳಿದಿರ ನೀವೆಲ್ಲ ಈ ಮಾತು ಎಷ್ಟು ನಗೆಯಾಗಿದೆ, ಎಷ್ಟು ನಗೆಯಾಗಿದೆ ಅಂತ ಕೋಪದಿಂದ ಏಳು ಧೂಮ್ರಲೋಚನ, ಧೂಮ್ರಲೋಚನ ಎಂಬ ರಾಕ್ಷಸ ಇವನು ಕೋಪದಿಂದ ಕಣ್ಣನ್ನು ಕೆಂಪು ಮಾಡಿಕೊಂಡ, ಕಣ್ಣೇ ಕೆಂಪು ರೀತಿ ಇರ್ತದೆ, ಅದಕ್ಕೆ ಕೋಪದ ವಿಕಾರ ಇವನು. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಎಂಬ ಯುಕ್ತಿಯಂತೆ ದೇಹದ ಪುರಾಣದ ಪ್ರಕಾರ ಕೋಪದ ಒಂದು ವಿಕಾರ ಗುಣ ಇದು. ಬ್ರಹ್ಮಾಂಡ ಪುರಾಣದ ಪ್ರಕಾರ ಧೂಮ್ರಲೋಚನ ರಾಕ್ಷಸ. ಈ ಧೂಮ್ರಲೋಚನ ತಾಳು ಪೈನವ ನಿನ್ನ ಬಲ ಸಹ, ನಿನ್ನ ಬಲವನ್ನೆಲ್ಲ ಕಟ್ಟಿಕೋ, ಆ ಬಾಲೆಯನ್ನು, ಬಾಲೆ ಅಂದ್ರೆ ಹೆಣ್ಣು, ಆ ಹೆಣ್ಣನ್ನು ಮುಂದಲೇ ಹಿಡಿದು ಎಳಕೊಂಡು ಬಾ ಎಂದ, ಎಳಕೊಂಡು ಬಾ ಎಂದ ಧೂಮ್ರಲೋಚನ. ಸರ್ವ ದಿವಿಜರ ಗೆಲ್ದು ಲೋಕಕ್ಕೆ ಸರ್ವಕ್ಕೊಬ್ಬನ ಯಾದು ಎನ್ನೊಳು ಗರ್ವದಿಂದಲೇ ಕಾದುವೆದು ಎಂದೆಂಬ ಕುತ್ಸಿಕವ. ಓರ್ವ ಸ್ತ್ರೀಯಳ ನುಡಿಗೆ ಶೌರ್ಯವು ತೋರುವುದು ನಗೆಯಾಗಿದೆ ನಮ್ಮದು, ಸರ್ವಕೇಶ್ವರ ಶುಂಭ ಮಾತನು ಕಳೆದೆಳೆ ಎಂದ, ಕಳೆದೆಳೆ ಎಂದ. ಸರ್ವ ದೇವತೆಗಳನ್ನು ಗೆದ್ದಂತ, ಮೂರು ಲೋಕಗಳಿಗೆ ಒಡೆಯನಾದಂತ, ಸರ್ವಕ್ಕೂ ಅಧಿಪತಿಯಾದಂತ, ಇಂದ್ರಾದಿ ಸಕಲ ಸುಮನಸರಿಗೂ ಒಡೆದು ಓಡಿಸಿದಂತ ಸರ್ವಕೇಶ್ವರ ನನ್ನಲ್ಲಿ ಅವಳು ಯುದ್ಧವಾಡ್ತಾಳಂತ, ಹೆಣ್ಣು ಯಚ ಯಕಶ್ಚಿತ್ ಹೆಣ್ಣು ನನ್ನಳು ಯುದ್ಧವಾಡ್ತಾಳಂತ. ಈ ಗರ್ವದ ಮಾತನ್ನು ಕೇಳಿ ನನಗೆ ನಗು ಬರುತ್ತಿದೆ. ಆ ಸ್ತ್ರೀಯಳ ಮುಂದೆ ನನ್ನ ಪರಾಕ್ರಮ ತೋರುವುದು ನನಗೆ ಹಾಸ್ಯವಾಗಿ ತೋರ್ತಾ ಇದೆ. ಆ ಅಂತ ನನ್ನಂತ ಪರಾಕ್ರಮಶಾಲಿ ಆ ಹೆಣ್ಣು ಯಕಶ್ಚಿತ್ ಹೆಣ್ಣಿನ ಮುಂದೆ ನನ್ನ ಪರಾಕ್ರಮ ತೋರಬೇಕೆ ಎನ್ನುತ್ತಾ ಶುಂಭ ಇದನ್ನು ಹಾಸ್ಯವಾಗಿ ತೆಗೆದುಕೊಳ್ತಾ ಇದ್ದಾನೆ, ಹಾಸ್ಯವಾಗಿ ತೆಗೆದುಕೊಳ್ತಿದ್ದಾನೆ. ಧೂಮ್ರಲೋಚನನ್ನು ಹೊರಡಲು ಸಿದ್ಧ ಮಾಡಿಸ್ತಾ ಇದ್ದಾನೆ. ಧೂಮ್ರಲೋಚನ ಅಂದ್ರೆ ಕ್ರೋಧದ ವಿಕಾರ ಗುಣ, ವಿಕಾರ ಗುಣವುಳ್ಳದವನು, ಇಂದ್ರಿಯ ಸುಖಕ್ಕೆ ಅನುಕೂಲವಾದ ವಿಷಯ ಅವನು, ಇಂದ್ರಿಯ ಸುಖಕ್ಕೆ ಅನುಕೂಲವಾದ ವಿಷಯ. ಹುಟ್ಟುವುದು ಕೋಪ, ದ್ವೇಷ ಅಂತ ದ್ವೇಷದ ವಿಕಾರ ಗುಣ, ಕೋಪದ ವಿಕಾರ ಗುಣವೇ ಈ ಧೂಮ್ರಲೋಚನ. ಹತ್ತು ಕರ್ವವು ದೊರೆ ಸಹಿತಲ ಮತ್ತೆ ನಡೆದನು ಧೂಮ್ರಲೋಚನ, ನಿತ್ಯ ವಸ್ತುವು ಆದ ದೇವಿಯ ಹಿಮಚಲದಿ ಕಂಡು ಅತ್ತರಳಿದನು ತೀರ ದೇವಿ, ಒತ್ತಿ ಮಾತಾಡಿದನು ಬಲಸ, ವೆತ್ತಿ ಬಂದನು ಧೂಮ್ರಲೋಚನ ನಾನು ಕೇಳೆಂದ, ನಾನು ಕೇಳೆಂದ.
ಹತ್ತು ಕರ್ವ, ಕರ್ವ ಅಂದ್ರೆ ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ ದೊರೆಗಳು ಸಹಿತ ಧೂಮ್ರಲೋಚನ ನಡೆದನು. ಅವನ ಸೈನ್ಯ, ಈ ಧೂಮ್ರಲೋಚನ ಸೈನ್ಯ ಹತ್ತು ಸಾವಿರ ಮಂದಿ, ಹತ್ತು ಸಾವಿರ ದೊರೆಗಳ ಸಹಿತ ಧೂಮ್ರಲೋಚನ ನಡೆದ ನಿತ್ಯ ವಸ್ತುವು ಆದ ದೇವಿಯ ಹಿಮಚಲದಿ ಕಂಡು, ನಿತ್ಯ ವಸ್ತುವು ಆದಂತ ದೇವಿಯನ್ನು ಹಿಮಾಚಲದಲ್ಲಿ ಕಂಡನು. ಹತ್ತಿರಿಳಿದನು ತೀರ ದೇವಿಂಗೊತ್ತಿ ಮಾತಾಡಿಸಿದನು. ದೇವಿಯ ಹತ್ತಿರ ಬರ್ತಾ ಇದ್ದಾನೆ, ಹತ್ತಿರ ಬಂದು ಒತ್ತಿ ಒತ್ತಿ ಮಾತನಾಡಿಸ್ತಿದ್ದಾನೆ. ಬಲ ಸಹ ವೆತ್ತಿ ಬಂದನು ಧೂಮ್ರಲೋಚನ ನಾನು ಕೇಳೆಂದ. ಹತ್ತಿರ ಬಂದು ನನ್ನ ಬಲವನ್ನೆಲ್ಲ ಸೋರಿಸಿ ನಾನು ಧೂಮ್ರಲೋಚನ ಎಂದು ಹೇಳ್ತಾ ಇದ್ದಾನೆ, ದೇವಿಗೆ ಧೂಮ್ರಲೋಚನ ಎಂದು ಹೇಳ್ತಾ ಇದ್ದಾನೆ. ಬಂದರೊಳ್ಳಿತು ಬಾರದಿರ್ದಡೆ ಮುಂದಲೇ ಹಿಡಿದೆಳೆದು ತರಹೋಗೆಂದು ಆಜ್ಞೆದಾಯ್ತು ಶುಂಭನಗೆನಲು ಪರದೇವಿ. ಅಂದು ಓಂಕಾರ ಮಾಡೆ ಭಸ್ಮವು ಅಂದು ಆದನು ಧೂಮ್ರಲೋಚನ ಇಂದು ಏನೇಳುವೆನು ಪರಬ್ರಹ್ಮ ದುಗ್ರವನು, ಪರಬ್ರಹ್ಮ ದುಗ್ರವನು. ಇವನು ಬಂದೊಡನೆ ದೇವಿ ಹತ್ರ ನಿಂತೊಡನೆ ದೇವಿಯು ಕಣ್ಣನ್ನು ಕೆಂಡಾಮಂಡಲವಾಗಿ ಮಾಡಿಕೊಂಡು ಸಿಟ್ಟಿನಿಂದ ರೌದ್ರದಿಂದ ಆರ್ಭಟಿಸುತ್ತಾ ಹಲ್ಲನ್ನು ಕಟಕಟ ಕಡಿಯುತ್ತಾ ದೇವಿ ಕುಳಿತಿದ್ದಾಳೆ. ದೇವಿಯು ಆವೇಶದಲ್ಲಿ ಕುಳಿತಿದ್ದಾಳೆ. ಇವನು ಬಂದ ಬಂದು ಬಂದರೊಳ್ಳಿತು ಬಂದರೊಳಿತು ನೀನು ಬಾರದಿದ್ದರೆ ನಿನ್ನ ಮುಂದಲೇ ಹಿಡಿದು ಎಳೆದುಕೊಂಡು ಹೋಗ್ತೇನೆ, ಮುಂದಲೇ ಹಿಡಿದು ತರಹೋಗೆಂದು ಆಜ್ಞೆಯದಾಗಿದೆ ಶುಂಭರಾಜನದು ಎನ್ನುತ್ತಾ ಎನ್ನುತ್ತಾ ದೇವಿಯ ಮುಂದೆ ನಿಂತಿದ್ದಾನೆ. ದೇವಿಯು ಸಿಟ್ಟಿನಿಂದ ಹೂಂಕಾರ ಮಾಡುತ್ತಾ ತನ್ನ ಮೂರನೇ ಕಣ್ಣನ್ನು ತೆಗೆದು ಬಾಯನ್ನು ತೆಗೆದು ಬಿಟ್ಟಳು. ಒಂದೇ ಸಲ ಬಾಯಿಂದ ಬೆಂಕಿಯ ಉಂಡೆಗಳು, ಬೆಂಕಿಯ ಚೆಂಡಿನಂತಹ ಆವೇಶದ ಬೆಂಕಿ ಉಗ್ರ ಬಂದು ಧೂಮ್ರಲೋಚನನು ಭಸ್ಮ ಮಾಡಿತು, ಭಸ್ಮ ಮಾಡಿಬಿಟ್ಟಿತು. ಒಂದೇ ಸಲ, ಮಾತಿಲ್ಲ ಕತಿ ಇಲ್ಲ, ಒಂದೇ ಸಲ ಯುದ್ಧವೇ ಇಲ್ಲ, ಭಸ್ಮವಾಗಿ ಬಿಟ್ಟ ಪರ ಆ ಪರಬ್ರಹ್ಮನ ಉಗ್ರಕ್ಕೆ, ಪರಬ್ರಹ್ಮನ ಉಗ್ರಕ್ಕೆ. ಸುಡಲು ಧೂಮ್ರಾಕ್ಷನ ಬಹುಬಲ ಕಿಡಿ ಹಿಡಿತ ಮುತ್ತಿದುದು ದೇವಿಯು ಕಡಿ ಇವಳ ಕೊಡೆ ದಿಶೆಯಂಟೆ ರಸುರಸೇನೆ ಬಿಡಲು ಬೇಡಿರಿ ಇವಳ ಇವಳನ್ನು ಹಿಡಿದು ಶುಂಭನ ಬಳಿಗೆ ಒಯ್ದಡೆ ಮಡುಹುಲಾತನು ಉಳುವಲೊಂದರಗಿತ್ತು ಭಟನಿಕರ ನನಗಿತ್ತು ಭಟನಿಕರ. ಧೂಮ್ರಾಕ್ಷ ಸುಡಲು ಅವನ ಬಲವು ಅವನ ರಾಕ್ಷಸ ಸೈನ್ಯವು ಸಿಟ್ಟಿಗುಳ್ಳವಾಗಿ ಆ ದೇವಿಯನ್ನು ಹೊಡೆಯಿರಿ, ಇವಳನ್ನು ಕಡಿಯಿರಿ, ಅದ್ದುಕಾಗಿ ಇಕ್ಕಿರಿ, ಇವಳನ್ನು ಒಡೆಯಿರಿ, ಇವಳನ್ನು ಎಂಟು ದಿಕ್ಕುಗಳಿಗೆ ಮುತ್ತಿತು. ಎಂಟು ದಿಕ್ಕುಗಳಲ್ಲಿ ಅವನ ಸೈನ್ಯ, ಹತ್ತು ಸಾವಿರ ಸೈನ್ಯ ಮಂದಿ ಎಂಟು ದಿಕ್ಕುಗಳಲ್ಲಿ ಮುತ್ತಿತು ಅವನ ಸೈನ್ಯ. ಬಿಡಬೇಡಿರಿ, ಇವಳನ್ನು ಹಿಡಿಯಿರಿ, ಬಲಿ ಹಾಕಿ ಬಲೆ ಬೀಸಿ ಹಿಡೀರಿ, ಇವಳನ್ನು ಹಿಡಿದುಕೊಂಡು ಶುಂಭರಾಜನ ಮುಂದೆ ಒಯ್ದು ಬಿಡೋಣ. ಶುಂಭ ರಾಜ ಇವಳನ್ನು ಉಡಿಸ್ತಾನೋ ಅಥವಾ ಇವಳನ್ನ ನಾಶ ಮಾಡ್ತಾನೋ ಅವನಿಗೆ ಬಿಟ್ಟಿದ್ದು ಅಂತೇಳಿ ಬಟಣಿ ಬಟಣಿಕರೆಲ್ಲರೂ ಕೂಗ್ತಾ ಇದ್ದಾರೆ. ಬಟಣಿಕರಂದ್ರೆ ದೊರೆಗಳು.
ಹೌದು ಯುಕುತಿ ಇದೆನತ ರಣದ ಸಾಹಸಿಗರು ಬೀಸಿದರು ಬಲೆಗಳ, ವಿಹಿತವಿದು ಎಂದೆನತ ಅರಿಬಲೆಗಳ ಹಾಸಿದರು. ಮಹದುರುಳು ಪಾಶವನ್ನು ದೇವಿಗೆ ಬಹುವಿಧಗಳಲ್ಲಿ ಮುತ್ತಿ ಹಿಡಿ ಹಿಡಿ ಬಹಳ ಅಹಂಕಾರವೆಂದೆನತು ಬೊಬ್ಬಿಕ್ಕಿ ತರಿಸೇನೆ, ಬೊಬ್ಬಿಕ್ಕಿ ತರಿಸೇನೆ. ಈಕೆ ಈ ಇವಳನ್ನು ಹಿಡಿಯುವ ಯುಕ್ತಿ ಮಾಡಬೇಕು, ನಾವು ಬುದ್ಧಿವಂತಿಕೆ ಹಿಡಿಬೇಕು, ಬಹಳ ಬುದ್ಧಿವಂತೆ ಇವಳು ಎನ್ನುತ್ತಾ ಇವಳು ಮುಂದೆ ಹೋಗಕ್ಕಾಗಲ್ಲ, ಸುಟ್ಟು ಬಿಡ್ತಾಳಿಕಿ, ಹಿಂದಿನಿಂದ ಹೋಗ್ಬೇಕಂತೇಳಿ ಕೂಗುತ್ತಾ ಕೂಗುತ್ತಾ ಸಾಹಸಿಗರು ಬಲೆಗಳನ್ನು ಬೀ ಪ್ರಾಣಿಗಳನ್ನು ಹಿಡಿಯುವ ರೀತಿಯಲ್ಲಿ ಬಲೆಗಳನ್ನು ಬೀಸ್ತಾ ಇದ್ದಾರೆ, ಬಲೆಗಳನ್ನು ಹಾಸ್ತಾ ಇದ್ದಾರೆ, ಬಲೆಗಳನ್ನು ಹಾಸ್ತಾ ಇದ್ದಾರೆ. ಹಗ್ಗದಿಂದ, ಭಯಂಕರ ಹಗ್ಗದಿಂದ ದೇವಿಗೆ ಬಹು ಪ್ರಕಾರವಾಗಿ ಮುತ್ತಿ ಹುರುಳು ಪಾಶ ಮಾಡ್ತಾ ಇದ್ದಾರೆ. ದೇವಿಗೆ ಸುತ್ತ ಬಲಿಯನ್ನು ಹಾಕಿ ಮಧ್ಯೆ ಒಬ್ಬಳೆ ದೇವಿ ನಿಂತಿದ್ದಾಳೆ, ಸುತ್ತವು ಹತ್ತು ಸಾವಿರ ಸೈನ್ಯವು ನಿಂತಿದೆ. ಅಹಂಕಾರದಿಂದ ಈ ರಾಕ್ಷಸರೆಲ್ಲರೂ ಬಲೆ ಬೀಸಿ ಕೂಗ್ತಾ ಇದೆ, ಕೂಗ್ತಾ ಇದೆ. ಬಹಳ ಅಹಂಕಾರ ಇವಳಿಗೆ, ಇವಳಿಗೆ ಬಹಳ ಅಹಂಕಾರ ಎನ್ನುತ್ತಾ ಬೊಬ್ಬಿಕ್ಕಿ ತರಿಸೇನೆ, ಬೊಬ್ಬಿಕ್ತಾ ಇದೆ ಅಸುರ ಸೇನೆ. ಹೇರಿಸಿದಳೆ ದೇವಿ ಧನವನ, ಕಾರಿಸಿದಳವಳ ದೈತ್ಯರ, ತೂರಿದಳು ಕೂರ್ಗಣೆಯ ಗಾಳಿಯಲುರುಳು ಒಂದದಲ್ಲಿ. ಆರಿದವು ತಲೆ ಕುದುರೆಗಳು ಜಗಳ ಸೋರಿಡುವ ರಕ್ತದಲ್ಲಿ ದಿನಪನ ಚಾರು ಕಿರಣವ ದಡಗಿ ಕತ್ತಲೆ ಕವಿದಿದು ಎಂದ, ಕವಿದಿದು ಎಂದ. ದೇವಿ ದೇವಿ ಹೇರಿಸಿದಳು ಧನುವನ್ನ, ಧನುವನ್ನ ಹೇರಿಸ್ತಾ ಇದ್ದಾಳೆ. ಕಾರಿಸಿದಳು ರಾಕ್ಷಸರನ್ನ, ಅವರ ರಕ್ತವನ್ನು ಕಾರಿಸ್ತಾ ಇದ್ದಾಳೆ ದೇವಿ. ತೂರಿದಳು ಕೂರ್ಗಣೆಯಲ್ಲಿ ಬಾಣದ ತುದಿಗಳಿಂದ ತೂರ್ತಾ ಇದ್ದಾಳೆ ರಾಕ್ಷಸರನ್ನು. ಎಲ್ಲರನ್ನು ಗಾ ಬಾಣೆಯನ್ನು ಬೀಸಿ ಗಾಳಿಯಲ್ಲಿ ಹಾರುವ ಪಕ್ಷಿಯಂತೆ ರಾಕ್ಷಸರು ಆಕಾಶಕ್ಕೆ ಹಾರಿ ಹಾರಿ ಬೀಳ್ತಾ ಇದ್ದಾರೆ, ಸತ್ತು ಸತ್ತು ಬೀಳ್ತಾ ಇದ್ದಾರೆ ದೇವಿಯ ಬಾಣಕ್ಕೆ. ಹಾರಿದವು ತಲೆ, ಕುದುರೆಗಳು, ಗಜಗಳು, ಆನೆಗಳು, ಸೊಂಡಿಲುಗಳು, ರಕ್ತ ರಣರಂಗ ತುಂಬಾ ರಕ್ತಮಯ. ಚಾರು ಕಿರಣವು ದಡಗಿ ಕತ್ತಲೆ ಕವಿದಿದು ಎಂದ ಸೂರ್ಯನ ಕಿರಣಗಳು ರಕ್ತದ ಮೇಲೆ ಬಿದ್ದು ವಾಪಸ್ ರಿಟರ್ನ್ ಕಿರಣ ಹೋಗದಾರ್ದಂಗೆ ಜಗತ್ತೆಲ್ಲ ಕತ್ತಲು ಮುಚ್ಚುವಂತೆ ಆ ರಕ್ತ ತುಂಬಿದೆ, ರಕ್ತ ತುಂಬಿದೆ ರಣರಂಗ ತುಂಬ. ಗಟ್ಟಿಗಳು ಇವಳೀಗ, ಗಟ್ಟಿಗಳು ಇವಳೀಗ, ಇವಳನ್ನು ಕಟ್ಟುವುದು ಕೆಣಕಿದಡೆ ಬಲವನ್ನು ಹಿಟ್ಟು ಮಾಡು ತಳಿಯಲು ಬಿಡಿರ ಯೋಚನೆಯ ನೆನತ. ಕಟ್ಟಿರಿ ಹಾಕಿರಿ ಇವಳ ನೆನತ ತಿಟ್ಟನೆಸಿ ಮಹಾಬಲವು ಕಡೆ ಬೊಬ್ಬಿಕ್ಕಿ ಕಲಗಿದು ಕವಿ ಕವಿದಿದು ಕಾಳರಾತ್ರೆಂದು ಕೇಳೆಂದ, ಕಾಳರಾತ್ರೆಂದದಲ್ಲಿ ಕೇಳೆಂದ. ಗಟ್ಟಿಗಳು ಇವಳು, ಇವಳನ್ನು ಯೋಚನೆ ಮಾಡ್ಬೇಡ್ರಿ, ನುಗ್ಗಿರಿ, ಇವರ ನುಗ್ಗಿರಿ ಅಂತ ಹೇಳುತ್ತಾ ಸೈನ್ಯವು ಬೊಬ್ಬಿಕ್ತಾ ಇದೆ. ಗಟ್ಟಿಗದೆ ಇವಳನ್ನು ಕೆಣಕಿದಡೆ ಬಲವನ್ನು ಇಟ್ಟು ಮಾಡೋಳು, ಇವನು ಕೆಣಕಬಾರ್ದು, ಏಕದಮ್ ಇಡಿರಿ ಇಡಿರಿ ಅನ್ನುತ್ತಾ ಯೋಚನೆಯನ್ನು ಬಿಡಿ, ನೀವು ಹಿಂದಕ್ಕೆ ಸರಿಯಬೇಡಿರಿ, ಮುಂದೆ ನುಗ್ಗಿ ಮುಂದೆ ನುಗ್ಗಿ ಎಂದು ಸೈನಿಕತನವು ಉಳಿದ ಸೈನಿಕರು ಬೊಬ್ ಬಿಡುತ್ತಾ ಇದ್ದಾರೆ, ಬೊಬ್ ಬಿಡುತ್ತಾ ಇದ್ದಾರೆ. ದೇವಿಯು ಆರ್ಭಟ ಮಾಡುತ್ತಾ ಆರ್ಭಟ ಮಾಡುತ್ತಾ ಕತ್ತಲಲ್ಲಿ ನಿಂತಿದ್ದಾಳೆ. ದೇವಿಯ ದಿನಪನ ಕಿರಣದಲ್ಲಿ ಕತ್ತಲಲ್ಲಿ ಅಡಗಿದಂತ ದಿನ ನಿಂತಿದ್ದಾಳೆ. ಆ ಸೈನ್ಯವು ಮುತ್ತುತ್ತಾ ಇದೆ, ಮುತ್ತುತ್ತಾ ಇದೆ. ಸುರಿದ ರಂಬನ ಮೇಲೆ ಶಸ್ತ್ರದ ಸುರಿದರು ಅಂಬನ ಮೇಲೆ ಶಸ್ತ್ರಗಳ ಬಾಣಗಳ ಸುರಿಮಳೆಯನ್ನ ಸುರಿಮಳೆಯನ್ನ ಸುರಿದರಂಬನ ಮೇಲೆ ಶಸ್ತ್ರದ ಸುರಿಮಳೆಯನೆದನೇನೆಂಬುವ ಶರವು ಶೂಲವ ಮುಸುಲ ಖಡ್ಗ ಮುಸುಂಡಿ ಬಲ್ಲೆಯವ ಪರಶು ಕಕ್ಕಡೆ ಕುಂತ ಶಲ್ಲವು ಶುರಗಿ ಮದ್ಗುರ ಪಿಂಡಿವಾಲವು ಗರಿಪ ಡೊಂಕಣೆ ಚಕ್ರ ಗದೆಗಳ ಲಂತು ಕೇಳೆಂದ ಗದೆಗಳ ಲಂತು ಕೇಳೆಂದ. ಸುರಿದರು ಅಂಬನ ಮೇಲೆ ಶಸ್ತ್ರಗಳನ್ನ, ಶಸ್ತ್ರಗಳನ್ನ ಮೇಲೆ ಅಂಬನ ಮೇಲೆ ಸುರಿದರಂಬನ ಮೇಲೆ ಶಸ್ತ್ರದ ಸುರಿಮಳೆಯನೇ ಸುರಿಮಳೆಯನ್ನೇ ಸುರಿದರು ಶಸ್ತ್ರಗಳನ್ನ ಬಾಣ ಮುಸುಂಡಿ ಮಲ್ಲೆ ಮದ್ಗುರ ಶರವು ಶೂಲ ಬಾ ಮುಸುಂಡಿ ಬಲ್ಲೆಗಳನ್ನು ಒಸೆದು ಪರಶು ಕಕ್ಕಡೆ ಕುಂತ ಶಲ್ಲ ಚಕ್ರ ಡೊಂಕಣೆ ಗದೆಗಳನ್ನು ಸುರಿದು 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 ಬೇಸತ್ತರು ಪಿಂಡಿವಾಲಗಳನ್ನ ಚಕ್ರ ಡೊಂಕೆ ಗದೆಗಳನ್ನೆಲ್ಲ ಮುರಿದು ಹಾಕಿದಳು. ಕಡಿದಳಾಕ್ಷಣ ಸರ್ವಶಸ್ತ್ರವ ಕಡಿದಳಾಕ್ಷಣ ಸರ್ವಶಸ್ತ್ರ ಬಿಡದಲೆಚ್ಚಳು ಮುಟ್ಟಲೀಸವ ದಿಡುಗು ದೈತ್ಯರ ಹೆಟ್ಟಿದಳು ಕುಟ್ಟಿದಳು ಖಡ್ಗದಲ್ಲಿ. ಹೊಡೆ ಮರಳಿದರು ಹರಿಗೆ ಕಾರರು ಕೆಡದ ವಸ್ತುವು ಉರುಳಿದವು ಗಜ ಪುಡಿ ಪುಡಿಯ ಮಾಡಿದಳು ಧೂಮ್ರಾಕ್ಷನ ಮಹಾಬಲವ ಧೂಮ್ರಾಕ್ಷನ ಮಹಾಬಲವ. ಕಡಿದಳು ಸರ್ವ ಶಸ್ತ್ರಗಳನ್ನು ಕ್ಷಣ ಕ್ಷಣದಲ್ಲೇ ಕಡಿದಳು ಶಸ್ತ್ರ ಬಿಡದಲೆಚ್ಚಳು ಬಿಡದೆ ಬಿಡದೆ ಬಿಡದ ಕೊಚ್ಚು ಕೊಚ್ಚು ಹಾಕ್ತಿದ್ದಾಳೆ. ಮುಟ್ಟಲೀಸವ ದಿಡುಗು ದೈತ್ಯರ ಹತ್ತಿರ ಬರ್ತಕ್ಕಂಥ ದೈತ್ಯರನ್ನು ಹೆಟ್ಟಿದಳು ಕುಟ್ಟಿದಳು ಖಡ್ಗದಲ್ಲಿ. ಹೊಡೆ ಮರಳಿದರು ಹೊರಗೆ ಕಾರರು ವಾಪಸ್ ಹೋಗ್ತಕ್ಕಂಥ ರಾಕ್ಷಸರನ್ನೆಲ್ಲ ಮುಸುಂಡಿಯಿಂದ ಹಾಕುತ್ತಾ ಕಡೆದ ಅಶ್ವವು ಹುರುಳಿದವು ಕಡೆದವು ಕಡೆದಳು ಅಶ್ವಗಳನ್ನ ಗಜಗಳನ್ನ ಪುಡಿ ಪುಡಿ ಮಾಡಿದಳು ಧೂಮ್ರಾಕ್ಷನ ಬಲವ. ಎಲ್ಲಾ ಬಲಗಳನ್ನ ಪುಡಿ ಪುಡಿ ಮಾಡಿದಳು ಪುಡಿ ಪುಡಿ ಮಾಡಿದಳು ಪುಡಿ ಪುಡಿ ಮಾಡಿದಳು. ಎದ್ದುದಾಗಲೇ ಸಿಂಹದೇವಿಯ ಯುದ್ಧ ಕಾಣುತ್ತ ನಿಮ್ಮನೆಯ ನಿಮ್ಮೆರೆದ್ದು ಕೊಡೆಯ ಮೈಯ ನಾಕಳಿಸುತ್ತ ಕಟವಾಯು ಗದ್ದಲಿಸಿ ಕಡಿಯುತ್ತ ಹಾರಿತು ಗದ್ದಣಿಗೆ ಹೊರಗಿದ್ದರು ಅಸುರರ ರದ್ದು ಏನೇಳುವೆನು ಪರಮೇಶ್ವರಿಯ ವಾಹನದ ಪರಮೇಶ್ವರಿಯ ವಾಹನವಾದ. ಈ ಯುದ್ಧದ ಗದ್ದಲವನ್ನು ಕೇಳಿ ಎದ್ದುದಾಗಲೇ ಸಿಂಹ ಎದ್ದಿತು ಸಿಂಹ ಮೈಯನ್ನು ಆಕಳಿ ಮೈಯನ್ನು ಸೆಟೆದು ನಿಲ್ಲುತ್ತಾ ಆಕಳಿಸುತ್ತಾ ಕಾಲನ್ನು ನೆಲಕ್ಕೆ ಬಡಿಯುತ್ತಾ ಕಾಲನ್ನು ನೆಲಕ್ಕೆ ಗೆಬರುತ್ತಾ ಗದ್ದಳಿಸಿ ಕಡಿಯುವೆನೆನ್ನುತ್ತಾ ಹಾರಿತು. ಗದ್ದಳಿಗೆ ಹೊರಗಿದ್ದರು ರಾಕ್ಷಸರ ಮೇಲೆ ಹಾರಿತು. ಆ ಸಿಂಹದ ರೌದ್ರವೇನೆಂದ ಸಿಂಹದ ರೌದ್ರವೇನೆಂದ ಪರಮೇಶ್ವರಿಯ ವಾಹನದ ಒಡೆದುದದು ಕರದಿಂದ ಪಾದದ ಲೊಡನೆ ಬಡಿದಿದು ಜಿಗಿದಿದು ತಲೆ ಗಡರಿ ಕಡಿದಿದು ಚೀರಿದಿದು ಸಿ ಇಳಿದಿದು ನಖಗಳಲ್ಲಿ ಮಡಗು ಮಡಗಿನ ರಕ್ತ ಕರುಳಿನ ದಿಡುಗು ಮಜ್ಜೆಯ ಮಾಂಸ ಮಿದುಳದಿ ಎಡಬಿಡಲೆಸೆದಿತ್ತು ರಣಭೂಮಿ ಸಂಭ್ರಮವೋ ರಣಭೂಮಿ ಸಂಭ್ರಮವೋ.
ಕೈಯ ಉಗುರಿಂದ ಒಡೆದಿದು, ಕರದ ಪಾದದಿಂದ ಬಡಿದಿದು, ಬಾಲನನ್ನು ಬಡಿಯುತ್ತಾ ಎಲ್ಲರ ಮೇಲೆ ಹಾರುತ್ತಾ ಹಾರುತ್ತಾ ಚೀರ್ತಾ ಕೂಗುತ್ತಾ ಹೂಂಕಾರ ಮಾಡುತ್ತಾ ಹಾರಿ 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 ಅವರ ರುಂಡವನ್ನೇ ಕಡಿಯುತ್ತಾ ರುಂಡಗಳನ್ನು ಚಳಚೆಲ್ಲುತ್ತಾ ಅವರ ಕ ಹೊಟ್ಟೆಯನ್ನು ಬಗೆಯುತ್ತಾ ಕರುಳನ್ನು ಕಾಲಿಗೆ ಸುತ್ತುತ್ತಾ ಎಳಿತ ಎಳಿತ ಎಳಿತಾ ಮಜ್ಜೆ ಮಾಂಸಗಳೆಲ್ಲ ಅರ್ಧಂಬರ್ಧ ತಿಂದು ಆ ರಣಭೂಮಿ ಭೀಕರ ಮೃತ್ಯುವಿನಂತೆ ತಿರುಗುತ್ತಲಿತ್ತು ಕೇಸರಿಯು. ಜೋಲುತಿಹ ಕಟುವಾಯು ಮಾಂಸದ ಕಾಲಿಗೆಗೆ ಸುತ್ತೆಳೆವ ಕರುಳುಗಳು ಏನು ಹೇಳುವೆನೇನು ಮೈಯಲ್ಲಿ ರಕ್ತ ಬಿಂದುವಿನ ಮಯದ ಜ್ವಾಲೆ ಕಂಗಳು ಬಡಿವ ಬಾಲದ ಗೀಳಿಡುವ ಗರ್ಜನೆಯ ಸಿಂಹವು ಕಾಲ ಮೃತ್ಯುವಿನಂತೆ ತಿರುಗುತ್ತಲಿತ್ತು ಕೇಳೆಂದ, ತಿರುಗುತ್ತಲಿತ್ತು ಕೇಳೆಂದ. ಜೋತಾಡುತ್ತಿರುವ ಕಟವಾಯು ಮಾಂಸದ ಅದರ ಕಾಲಿಗೆ ಅದರ ಮಾಂಸದ ನೆಣಗಳು ಜೊಲ್ಲಿನಂತ ನೊಣಗಳು ಜೋತಾಡ್ತಾ ಇದೆ. ಕಾಲಿಗೆ ಸುತ್ತೆಳೆವ ಕರುಳುಗಳು, ಕಾಲಿನ ಹುಗುರಿಗೆ ಕರುಳುಗಳು ಸುತ್ತಿ ಎಳಿತಾ ಇದೆ ಎಳಿತಾ ಇದೆ. ಮೈಯಲ್ಲೆಲ್ಲ ರಕ್ತದ ಬಿಂದು, ಸಿಂಹದ ಮೈ ತುಂಬ ರಕ್ತದ ಬಿಂದು, ಜ್ವಾಲೆ ಕಂಗಳು, ಕಣ್ಣಿನಲ್ಲಿ ಬೆಂಕಿ, ಬಡಿವ ಬಾಲದ ಬಾಲವನ್ನು ಬಡಿತಾ ಗೀಳಿಡುತ್ತಾ ಗರ್ಜನೆ ಮಾಡುತ್ತಾ ಸಿಂಹವು ಕಾಲ ಮೃತ್ಯುವಿನಂತೆ ತಿರುಗುತ್ತಲಿತ್ತು ಕೇಳೆಂದ. ರಣರಂಗದಲ್ಲಿ ಕಾಲ ಮೃತ್ಯುವಿನಂತೆ ತಿರುಗುತ್ತಲಿತ್ತು ಕೇಳೆಂದ. ದೇವಿಯಿಂದಲೇ ಕೆಲವು ಬಲವ ದೇವಿ ವಾಹನದಿಂದ ಕೆಲಬಲ ಸಾವಣಾಯಿತು ಮುಟ್ಟಿದಿದು ಶುಂಭಂಗೆರಣ ಸುದ್ದಿ. ದೇವ ಕೇಳ್ ಬಲ್ಲಿದಳು ಹೆಂಗಸು ಆವ ಸಿಂಹವು ಬಲ್ಲಿದದ ಎಂದೋವಿ ಹೇಳ್ದರು ಸಾಂಗದಿಂದ ಧೂಮ್ರಾಕ್ಷನಾಲಯವ ಧೂಮ್ರಾಕ್ಷನಾಲಯವ. ದೇವಿಯಿಂದ ಕೆಲವು ಬಲವು ನಾಶವಾಯಿತು, ಸಿಂಹದಿಂದ ಕೆಲ ಬಲವು ನಾಶವಾಯಿತು, ಶುಂಭಂಗೆ ರಣಸುದ್ದಿ ಮುಟ್ಟಿತು. ದೇವನೇ ಕೇಳ್ ಹೆಂಗಸು, ಆ ಹೆಂಗಸು ಬಲ್ಲಿದವಳು, ಅದಾವ ಸಿಂಹವು ಬಲ್ಲಿದದು ಈ ಧೂಮ್ರಾಕ್ಷನ ಲಯವ ಹೇಳಿದರು ಆ ರಾಕ್ಷಸನಿಗೆ. ದೇವಿ ಆವ ಸಿಂಹವು ಬಲ್ಲಿದದ ಎಂದೋ ಹೇಳಿದರು ಸಾಂಗದಿನ್ ಧೂಮ್ರಾಕ್ಷನ ಲಯವ. ಧೂಮ್ರಾಕ್ಷನ ಸತ್ತಂತ ವಿವರವನ್ನು, ಆ ದೇವಿ ಯುದ್ಧಾಡಿದ್ದನ್ನು, ಸಿಂಹದ ರೌದ್ರವನ್ನು ಹೇಳಿ ರಾಕ್ಷಸನಿಗೆ ಹೇಳ್ತಾ ಇದ್ದಾರೆ. ಕೇಳಿದ್ದ ನಮ್ಮ ಶುಂಭ ಹೆಂಗಸು ಕಾಳಗವ ಮಾಡಿದುದು ಸಿಂಹದ ಹೇಳಿಗೆನ ಧೂಮ್ರಲೋಚನ ನಳಿದ ವಿಸ್ತರವ. ಕೇಳಲಿಕ್ಕೆ ಬಹು ಕೋಪ ದುಗ್ರ ಚಡಾಳಿಸಿದ ಔಡಗೆ ತಲೆ ಲಯ ಕಾಲರುದ್ರನ ತೆರದಿ ಕಂಗೊಳಲುದುರಿಸಿದ ಕಿಡಿಯ, ಕಂಗೊಳಲುದುರಿಸಿದ ಕಿಡಿಯ. ಕೇಳಿದನು ಮಹಾಶುಂಭ, ಹೆಂಗಸು ಕಾಳಗವ ಮಾಡಿದುದನ್ನು ಆ ಹೆಣ್ಣು ಮಗಳು ಕಾಳಗ ಮಾಡಿದವೆ. ಸಿಂಹದ ಏಳಿಗೆ ನನ್ನ, ಸಿಂಹದ ಏಳಿಗೆ ನನ್ನ.
ಧೂಮ್ರಲೋಚನ ಅಳಿದ ವಿಸ್ತಾರ ಕೇಳಲಿಕ್ಕೆ, ಧೂಮ್ರಲೋಚನನು ಅಳಿದಂತ ಆ ಆ ಯುದ್ಧದ ವಿಸ್ತಾರವನ್ನು ಕೇಳಿ ಬಹು ಕೋಪದಿಂದ ಉಗ್ರದಿಂದ ಛಡಾಳಿಸುತ್ತಾ, ಆ ಕೈಯನ್ನು ಒಡೆಯುತ್ತಾ ಒಡೆಯುತ್ತಾ ಔಡಗೆಯುತ್ತಾ ಹಲ್ಲನ್ನು ಕಡಿಯುತ್ತಾ ತುಟಿಯನ್ನು ಕಡಿಯುತ್ತಾ ಕಾಲರುದ್ರನ ತೆರದಿ ಕಂಗುಳಲುದುರಿಸಿದ ಕಿಡಿಯ, ಕಾಲರುದ್ರನಂತೆ ಕಂಗಳಲ್ಲಿ ಕಣ್ಣುಗಳಲ್ಲಿ ಉದುರಿಸಿದ ಕಿಡಿಯ ಕೊಟ್ಟನಾಗಲೇ ಅಪ್ಪಣೆಯನ ದಿಟ್ಟ ಚಂಡ ಮುಂಡರಿಗೆ ಆ ದುಷ್ಟ ಸೀಯಳ ಕುಟ್ಟಿ ವದನವ ಮುಂದಲೆಯ ಹಿಡಿದೋ ಕಟ್ಟಿತರಹು ನಡಿಯೇಳು ಬಲ ಸಹ ದುಷ್ಟ ಸಿಂಹವ ಮಡುಯಿ ಶೀಘ್ರದಿ ಬೆಟ್ಟಿಯಾಗಿರಿ ಎಂದು ಕೋಪದಲ ಸುರಪತಿ ನುಡಿದ, ಕೋಪದಲ ಸುರಪತಿ ನುಡಿದ, ಕೋಪದಲ ಸುರಪತಿ ನುಡಿದ. ಶುಂಭನು ಆಗಲೇ ಧೈರ್ಯವುಳ್ಳ ಚಂಡ ಮುಂಡರಿಗೆ ಆ ದುಷ್ಟ ಸ್ತ್ರೀಯಳ ಬಾಯನ್ನು ಜಜ್ಜಿ ಅವಳ ತಲೆಯನ್ನು ಕುಟ್ಟಿ ಮುಂದಲೆಯ ಹಿಡಿದು ಎಳೆದುಕೊಂಡು ಬರ್ರಿ ಎಂದು ಆ ದುಷ್ಟರಾದಂತಹ ಚಂಡ ಮುಂಡರಿಗೆ ಹೇಳ್ತಾ ಇದ್ದಾನೆ. ಆ ದುಷ್ಟ ಸಿಂಹವನ್ನು ಕೊಂದು ಬೇಗಲೆ ಬೆಟ್ಟಿಯಾಗಿರಿ ಎಂದು ಸಿಟ್ಟಿನಿಂದ ದುಡಿದ, ಸಿಟ್ಟಿನಿಂದ ನುಡಿದ. ಅತ್ತ ದೇವಿಯು ದೈತ್ಯ ಬಲಬಹು ಒತ್ತು ನೋಡುತ್ತ ಸರ್ವ ದಿವಿಜರ ಮತ್ತು ಕೂಡಿಯೇ ಕೋಪದಲ್ಲಿ ಹುಂಕರಿಸುತ್ತಲ ಸುರರನು ಕುತ್ತಿ ಕಳೆಯುವನ ಆವಗೆನತಲಿ ಮತ್ತೆ ಔಡಗೆ ಉತ್ತ ಬಿಡದೆ ಚಿತ್ತದಲ್ಲಿ ನೆನೆದಳು ಚಿದಾನಂದಾತ್ಮ ಗುರುವರನ, ಚಿದಾನಂದಾತ್ಮ ಗುರುವರನ, ಚಿದಾನಂದಾತ್ಮ ಗುರುವರನ. ಆ ಕಡೆ ದೇವಿಯು ರಾಕ್ಷಸರ ಸೈನ್ಯ ಬರುವುದ ವೇಳೆಯನ್ನೇ ನೋಡುತ್ತಾ ಅತ್ತ ದೇವಿಯು ದೈತ್ಯ ಬಲ ಬಹು ಹೊತ್ತು ನೋಡುತ್ತ ಸರ್ವ ದಿವಿಜರ ಮೊತ್ತ ಕೂಡಿ ಎಲ್ಲಾ ದೇವತೆಗಳ ಮೊತ್ತವನ್ನು ಕೂಡಿ ಹೂಂಕರಿಸುತ್ತಾ ದೇವಿ ಕುತ್ತಿ ಕಳೆವನ ಆವಗೆನ ತಲೆ ಆ ರಾಕ್ಷಸರ ಕುತ್ತಿಗೆಯನ್ನು ಕಡೆದಾಕವನು ಯಾವಾಗ ಯಾವಾಗ ಬಹುಬೇಗ ಬಹುಬೇಗ ಎನ್ನುತ್ತಾ ಅವಗುಡಗೆಯುತ್ತಾ ಅಲ್ಲನ್ನು ಕಡಿಯುತ್ತಾ ಬಿಡದೆ ಚಿತ್ತದಲ್ಲಿ ಮನಸ್ಸಿನಲ್ಲಿ ನೆನೆದಳು ಚಿದಾನಂದಾತ್ಮ ಗುರುವರನ, ಚಿದಾನಂದಾತ್ಮ ಗುರುವರನ. ಇತಿ ಶ್ರೀಮತ್ ಪರಮಹಂಸಃ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಧೂಮ್ರಲೋಚನ ವಧೋ ನಾಮ ಏಕಾದಶೋಧ್ಯಾಯ ಸಂಪೂರ್ಣಂ. ಅಂತು ಏಕಾದಶಕಂ ಪದಂ ನಾನ್ನೂರ ಎಪ್ಪತ್ತೊಂಬತ್ತಕಂ ಪದಂ ಮಂಗಳಮಸ್ತು. ಜೈ ಮಂಗಳಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ್.